ಹಾಗಾಗಿ ನನ್ನ ಹರಕೆನ ನಾನು ಇವತ್ತು ರಾಜಕೀಯವನ್ನು ತಲೆಯಿಂದ ಮಾಡಲ್ಲ, ಹೃದಯದಿಂದ ಮಾಡ್ತಕ್ಕಂಥ ಇನ್ನೂ ದೊಡ್ಡದು ಬೇಕು. ಬಿಜೆಪಿ ಕಾರ್ಯಕರ್ತನೇ, ನಮಗೆ ಎಲ್ಲ ನನ್ನ ರಕ್ತ ನರನಾಡಿಗಳಲ್ಲಿ ಬಿಜೆಪಿ ಸಿದ್ಧಾಂತ, ಬಿಜೆಪಿಯ ತತ್ವ, ಅವರ ನಿಷ್ಠೆ ನನ್ನಲ್ಲೇ ಇದೆ.
ಹಾಗೆ ಏನು ಹಣ್ಣಿಲ್ಲ, ಏನು ತಂದಿಲ್ಲಮ್ಮ, ಏನು ತಂದಿಲ್ಲ. ಹೌದಾ?
ಒಂದು ಹರಕೆ ಹೊತ್ಕೊಂಡಿದ್ದಾರೆ, ದೇವರಿಗೆ ಬೆಣ್ಣೆ ಅಲಂಕಾರ ಮಾಡ್ತಾರೆ, ಸನ್ನಿಧಾನಕ್ಕೆ ಬಂದಿದ್ದಾರೆ.
ಯಾವ
ಹಾಗಾಗಿ ನನ್ನ ಹರಕೆನ ನಾನು ಇವತ್ತು ತೀರಿಸ್ತಾ ಇದ್ದೇನೆ. ಹಾಗಾಗಿ ಒಳ್ಳೇದಾಗಲಿ ಸಾಹೇಬರಿಗೆ. ಮತ್ತು ಇದರಲ್ಲೇ ನಮಗೆ ತೃಪ್ತಿ ಇಲ್ಲ, ಇನ್ನೂ ದೊಡ್ಡದು ಬೇಕು. ಆವಾಗ ಆ ಟೈಮಲ್ಲಿ ಮಂತ್ರಿ ಆಗಿ ಇನ್ನೊಂದ್ಸಲ ಇಲ್ಲಿ ಬರ್ತಾರೆ. ಆ ಟೈಮಲ್ಲಿ ನನ್ನ ಮನಸ್ಸಲ್ಲಿ ಏನು ಬರುತ್ತೆ ಆ ಸೇವೆ ನಡೆಸ್ಕೊಡ್ತೀನಿ ನಾನು.
ಹೇಳ್ತಿದ್ಯಾ ಅಂತ ನಾನು ಏಯ್ ಅವನು ಹೇಳ್ತಿದ್ಯಾ ಅಂತ.
ಸಮರ್ಪಯಾಮಿ. ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಗಣಪತಯೇ ನಮಃ. ಮಂತ್ರಪುಷ್ಪಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಪ್ರಾರ್ಥನಂ ಕರಿಷ್ಯೆ. ವಿನಾಯಕ ಗಣಾಧೀಶ ಸರ್ವದೇವ ನಮಸ್ಕೃತ ಪಾರ್ವತೀ ವಿಘ್ನೇಶ ಮಮ ವಿಘ್ನ ವಿನಾಶಯ ಗಣಪತಯೇ ನಮಃ. ಮಂಗಲ್ಯಂ ಚ ವೃದ್ಧ್ಯತಾಂ ದೇಹಿ ತೇ ದೀರ್ಘಮಾರೋಗ್ಯಂ ಪಶುರತ್ನಾನಿ ಸಂಪದಃ ಮಹಾಗ್ರಹ ಪ್ರಾಪ್ತಿರಸ್ತು ಇಷ್ಟಾರ್ಥ ಸಿದ್ಧಿರಸ್ತು.
ಅಲ್ಲ, ಆ ಕಡೆ ಹೋಗಿ ಹೋರಿ ಬಿಡೋಣ, ಹೋರಿ ನೀವು ಹೋರಿ ಹಿಂದೆ ಒಂಚೂರು ಹಿಂದೆ ನೀವು ಬರಲ್ಲ.
ಬೇಡಿಕೆ ಆದಷ್ಟು ಬೇಗ ನೆರವೇರಿಸ್ಕೊಡ್ಬೇಕು.
ಆಗತ್ತೆ. ಶನಿವಾರ ಪೂಜೆ ಮಾಡೋಣ ಆಯ್ತಾ?
ಮಹಾರಾಜ್, ಓ ಮಹಾರಾಜ್.
ಸರ್, ಒಳ್ಳೆಯದಾಗಲಿ ಸರ್.
ಹ್ಞೂ, thank you.
Harish Prabhu ಅಂತ, ರಿಪ್ಪನ್ಪೇಟೆಯಲ್ಲಿ ಮಾಮಾ ಏಜೆನ್ಸೀಸ್ ಅಂತ ಒಂದು ಸಂಸ್ಥೆಯಲ್ಲಿ ನಾನು ಏಜೆನ್ಸಿ ಡಿಸ್ಟ್ರಿಬ್ಯೂಷನ್ ಕೆಲಸವನ್ನು ಮಾಡ್ತಾ ಇದ್ದೇನೆ. ಕಳೆದ 30-35 ವರ್ಷಗಳಿಂದ ನಾನು BJPಯ ನಿಷ್ಠಾವಂತ ಕಾರ್ಯಕರ್ತ. ಜನಸಂಘದಿಂದಲೂ ನಮ್ಮ ಮನೆತನ BJP ಜೊತೆಗೆ ಗುರುತಿಸ್ಕೊಂಡಿದೆ. ನಾನು ಸಮೇತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಅದಕ್ಕೆ ಸಂಬಂಧಿತ ಯಾವ ಎಲ್ಲ ಸಂಘಟನೆಗಳಲ್ಲಿ ತೊಡಗಿಕೊಂಡವನು. ಮೊದಲು ಗೋಪಾಲಕೃಷ್ಣ ಬೇಳೂರು ಸಾಹೇಬರು BJPಲಿ ಇರಬೇಕಾದ್ರೆ ಅವ್ರ ಜೊತೆ ಒಡನಾಡಿಯಾಗಿದ್ದೆ. ಪ್ರಸ್ತುತ ಗೋಪಾಲಕೃಷ್ಣ ಬೇಳೂರು ಸಾಹೇಬರು ಭಾಳ ಜನಾನುರಾಗಿ, ಹಾಗೆ ಸ್ನೇಹಜೀವಿ, ಹಾಗೆ ಅವರು ರಾಜಕೀಯವನ್ನು ತಲೆಯಿಂದ ಮಾಡಲ್ಲ, ಹೃದಯದಿಂದ ಮಾಡ್ತಕ್ಕಂಥ ಸಹೃದಯಿ. ನಾನು ಅವ್ರ ಜೊತೆಗೆ ತುಂಬ ಆತ್ಮೀಯವಾಗಿದ್ದೆ. ಅವ್ರಿಗೆ ನಾನು ಹೇಳಿದ್ದೆ, ಸರ್ ನೀವು ಯಾವುದೇ ಎಲ್ಲೇ ಇರ್ರಿ, ಯಾವುದೇ ಸಮಯದಲ್ಲೂ ನಾನು ನಿಮ್ಮ ಜೊತೆಗೆ ನಾನು ಇರ್ತೀವಿ, ನಿಮ್ಮ ಜೊತೆ ನಿಂತ್ಕೊತೀವಿ ಅಂತಕ್ಕಂಥ ಅವ್ರ ಮಾತನ್ನು ನಾನು ಕೊಟ್ಟಿದ್ದೆ. ಹಾಗಾಗಿ ನಾನು BJP ನಿಷ್ಠಾವಂತ ಕಾರ್ಯಕರ್ತರಾಗಿದ್ದರೂ ಸಹ ಸನ್ಮಾನ್ಯ ಗೋಪಾಲಕೃಷ್ಣ ಬೇಳೂರು ಸಾಹೇಬರ ಈ ಅವ್ರ ನಡತೆ, ಅವ್ರು ನನ್ನೊಂದಿಗಿರ್ತಕ್ಕಂಥ ಒಡನಾಟ, ಅವ್ರು ನನ್ನೊಂದಿಗಿರ್ತಕ್ಕಂಥ ಪ್ರೀತಿ ವಿಶ್ವಾಸಗಳಿಂದ ಏನು ಆ BJPಯ ಏನು ಚೌಕಟ್ಟಿದೆ ಅದನ್ನು ಮೀರಿ, ಆ ಚೌಕಟ್ಟನ್ನು ದಾಟಿ ನಾನು ಅವ್ರ ಜೊತೆಗೆ ಕೆಲಸ ಮಾಡಬೇಕಾಗಿ ಬಂತು. ನಾನು ಇವಾಗಲೂ BJP ಕಾರ್ಯಕರ್ತನೇ. ನಮಗೆ ಎಲ್ಲ ನನ್ನ ರಕ್ತ ನರನಾಡಿಗಳಲ್ಲಿ BJP ಸಿದ್ಧಾಂತ, BJPಯ ತತ್ವ, ಅವರ ನಿಷ್ಠೆ ನನ್ನಲ್ಲೇ ಇದೆ. ಆದರೆ ಈ ಒಂದು ಕಡೆ ಈ BJP ಮತ್ತು ಈ ತತ್ವ ಸಿದ್ಧಾಂತ ಒಂದು ತಕ್ಕಡಿಯಲ್ಲಿಟ್ಟು ಮತ್ತೊಂದು ತಕ್ಕಡಿಯಲ್ಲಿ ಗೋಪಾಲಕೃಷ್ಣ ಬೇಳೂರು ಸಾಹೇಬರು ಬಂದಾಗ ಆವಾಗ ನನಗೆ ಆ ತಕ್ಕಡಿ ಗೋಪಾಲಕೃಷ್ಣ ಸಾಹೇಬರ ಕಡೆನೇ ಕೆಳಗೆ ಬರ್ತಕ್ಕಂಥ ಪ್ರಮೇಯ ಬಂತು. ಆದರೆ ಕಳೆದ ಚುನಾವಣೆಯಲ್ಲಿ ಕಾಣದ ಕೈಗಳು ಸಮೇತ ಈ ಸಲ ಗೋಪಾಲಕೃಷ್ಣ ಬೇಳೂರು ಸಾಹೇಬರಿಗೆ ಟಿಕೆಟ್ ತಪ್ಪಿಸ್ಬೇಕು ಅಂತಕ್ಕಂಥ ಒಂದು ಷಡ್ಯಂತ್ರವನ್ನು ನಡೆಸಿದರು. ಆವಾಗ ನಾವು ಬೇರೆ ದಾರಿ ಕಾಣದೆ ಅನಿವಾರ್ಯವಾಗಿ ದೇವರ ಮೊರೆ ಹೋಗಬೇಕಾಗಿ ಬಂತು. ನಾನು ಆ ಟೈಮಲ್ಲಿ ಟಿಕೆಟ್ ಗೊಂದಲ ಆದಾಗ ನನ್ನ ಇಲ್ಲಿ ರಿಪ್ಪನ್ಪೇಟೆಯ ಪುರಾಣ ಪ್ರಸಿದ್ಧ ಹಾಗೆ ಗಣಪತಿ ಶಕ್ತಿ ದೇವತೆ, ಅದು ನಮ್ಮ ಊರಿನ ಆ ಶಕ್ತಿ ದೇವತೆಯಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೆ, ಯಾವುದೇ ಕಾರಣಕ್ಕೂ ಟಿಕೆಟ್ ಮಿಸ್ ಆಗಬಾರ್ದು. ಹಾಗೆಯೇ ಅವರು ಟಿಕೆಟ್ ತಗೊಂಡು ನಾವು ಕ್ಷೇತ್ರದ ಎಲ್ಲ ಜನರ ಆಶೀರ್ವಾದಗಳನ್ನು ತಗೊಂಡು ಭರ್ಜರಿ ಬಹುಮತದಿಂದ ಅವರು ಶಾಸಕರಾಗಬೇಕು ಅಂತಕ್ಕಂಥ ಒಂದು ಹೇಳಿಕೆ ಮಾಡಿಕೊಂಡಿದ್ದೆ. ಆ ಹೇಳಿಕೆಯನ್ನು ಈಡೇರಿಸಿದರೆ ದೇವರಿಗೆ ನಾನೊಂದು ಬೆಣ್ಣೆ ಅಲಂಕಾರ ಮಾಡ್ತೀನಂತ ಒಂದು ಹರಕೆಯನ್ನು ತಕ್ಕೊಂಡಿದ್ದೆ. ಕಳೆದ ಚುನಾವಣೆಯಲ್ಲಿ ಗೋಪಾಲಕೃಷ್ಣ ಸಾಹೇಬರು ಎಲ್ಲ ಪಕ್ಷದವರ ಓಟುಗಳನ್ನು ತಕ್ಕೊಂಡು ಅವರು ಜಯಶಾಲಿ ಆಗಿದ್ದರು. ನನ್ನ ಜೊತೆಗೆ ದೇವಸ್ಥಾನಕ್ಕೆ ಬಂದು ಹರಕೆಯನ್ನು ಅವರು ಸಮ್ಮುಖದಲ್ಲಿ ನಾನು ಹರಕೆಯನ್ನು ತೀರಿಸ್ಕೊಂಡಿದ್ದೀನಿ. ಅದೇ ಥರ ಅವರು ರಾಜಕೀಯದಲ್ಲಿ ಇನ್ನೂ ಅಭಿವೃದ್ಧಿ ಆಗಬೇಕು, ಮತ್ತು ಮುಂದಿನ ಈ ಸಚಿವ ಸಂಪುಟದಲ್ಲಿ ಅವರು ಮಂತ್ರಿಗಳಾಗಿ ಕಾರ್ಯನಿರ್ವಹಿಸಬೇಕಂತಕ್ಕಂಥ ಆಸೆಯಿಂದ ದೇವರಲ್ಲಿ ಮತ್ತೊಮ್ಮೆ ಹರಕೆ ಹೊತ್ತಿದ್ದೀನಿ. ದೇವರು ಈ ಹರಕೆಯನ್ನು ಅವರು ದೇವರು ಈಡೇರಿಸ್ಕೊಂಡು ಆದಷ್ಟು ಬೇಗ ನಮ್ಮ ಸಾಹೇಬರು ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ಸರ್ಕಾರದಲ್ಲಿ ಮಂತ್ರಿಮಂಡಲದ ಮಂತ್ರಿ ಆಗ್ತಕ್ಕಂಥ ಅವರಿಗೆ ಭಾಗ್ಯ ಸಿಗಬೇಕು. ಆ ಒಂದು ಸನ್ನಿವೇಶವನ್ನು ನೋಡ್ತಕ್ಕಂಥ ಪುಣ್ಯ ನನಗೆ ನಮ್ಮ ಎಲ್ಲ ಅವರಿಗೆ ಆತ್ಮೀಯರಿಗೆ ಸಿಗಬೇಕು ಅಂತಕ್ಕಂಥ ಒಂದು ಈ ಆಸೆಯಿಂದ ನಾನಿವತ್ತು ಸಿದ್ಧಿವಿನಾಯಕನ ಮತ್ತೆ ಅವರ ಮೊರೆ ಹೋಗಿದ್ದೀನಿ. ದೇವರು ನನ್ನ ಆಸೆಯನ್ನು ಅತ್ಯಂತ ಬೇಗ ಈಡೇರಿಸ್ತಾರೆ ಅಂತಕ್ಕಂಥ ನಂಬಿಕೆ ನನಗಿದೆ.